ನಾವಿಲ್ಲಿ ನಮ್ಮ ರೂಪ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸ್ತಾ ಇದೀವಿ. ಯಾಕಂದ್ರೆ ಅದು ಸುಮಾರು 4-5 ವರ್ಷದಿಂದ ನಮ್ ಕನಸಿತ್ರಿ, ಮಕ್ಕಳಿಗೆ ಒಂದು ವಿದ್ಯಾರ್ಥಿಗಳಿಗೆ ಈ ಪಥದಲ್ಲಿ ಒಯ್ಯಬೇಕು, ಶರಣ ಮಾರ್ಗದಲ್ಲಿ ಸೃಜನಾತ್ಮಕವಾಗಿರ್ತಕ್ಕಂಥ ಕಾರ್ಯದಲ್ಲಿ ಮಕ್ಕಳಿಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಕನಸು 4 ವರ್ಷದಿಂದ ಅದು ಡೈರಿಯಲ್ಲಿ ಬರೆದಿಟ್ಟಿದ್ರು 2021 ಜೂನ್ದಲ್ಲಿ. ಆದ್ರೆ ಇವತ್ತದು ನನಸಾಗ್ಲತ್ತದ. ಅದು ಬಸವಣ್ಣನವರ ಇಚ್ಛೆ, ಅದು ರೂಪ ಅವರಿಂದ ಉದ್ಘಾಟನೆ ಆಗ್ತಕ್ಕಂಥದ್ದು. ಯಾಕಂದ್ರೆ ಒಂದು ವಚನ ಹೇಳ್ತಾರೆ ಶರಣರು, ಎಲೆ ಶಿವನೇ ನಿಮ್ಮಲ್ಲಿ ಸಾಲವ ಕೊಂಡು, ಎಲೆ ಶಿವನೇ ನಿಮ್ಮಲ್ಲಿ ಸಾಲವ ಕೊಂಡು ನಿಮ್ಮ ಶರಣ ಶಿವಲೋಕಕ್ಕೆ ಹೋದವನಲ್ಲ, ಪೃಥ್ವಿಯ ಸಾಲವ ಪೃಥ್ವಿಗೆ ಕೊಟ್ಟು, ಪೃಥ್ವಿಯ ಸಾಲವ ಪೃಥ್ವಿಗೆ ಕೊಟ್ಟು, ಅಪ್ಪುವಿನ ಸಾಲವ ಅಪ್ಪುವಿಗೆ ಕೊಟ್ಟು, ತೇಜದ ಸಾಲವ ತೇಜಕ್ಕೆ ಕೊಟ್ಟು, ವಾಯುವಿನ ಸಾಲವ ವಾಯುವಿಗೆ ಕೊಟ್ಟು, ಆಕಾಶದ ಸಾಲವ ಆಕಾಶಕ್ಕೆ ಕೊಟ್ಟು, ಪ್ರಸಾದವ ನಾರಿಗೆಯೂ ಕೊಡಲಿಲ್ಲೆಂದು ಕೂಡಲ ಚನ್ನ ಸಂಗನಲ್ಲಿ ಹೂಣೆ ಒಕ್ಕ ಶರಣಂಗೆ.